ನಮಸ್ತೆ, ನೀವು ನೋಡ್ತಾ ಇದ್ದೀರಾ Karnataka Tak. ನಾನು ಲಿಖಿತಾ ಗಿರೀಶ್. ಎಂಟರ್ಟೈನ್ಮೆಂಟ್ ದುನಿಯಾದಲ್ಲಿ ಏನೆಲ್ಲ ನಡೀತಿದೆ ಅನ್ನುವಂಥದ್ದನ್ನ ನಿಮ್ಮ ಮುಂದಿಡುವಂತಹ ವಿಶೇಷ ಕಾರ್ಯಕ್ರಮವೇ ತಕ್ ಟಾಕೀಸ್. ನಟ Darshan ಜೈಲಿನಲ್ಲಿ ದಿನಗಳನ್ನ ಎಣಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಅವರ ಪತ್ನಿ ವಿಜಯಲಕ್ಷ್ಮಿ ಹೇಗಾದ್ರೂ ಸರಿ ಪತಿಯನ್ನ ಸೇಫ್ ಮಾಡಬೇಕು, ಈ ಪ್ರಕರಣದಿಂದ ಅವರನ್ನ ಹೊರತರಬೇಕು ಅಂತ ಹೇಳಿ ಇನ್ನಿಲ್ಲದ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅದರ ಒಂದು ಭಾಗವಾಗಿ D C M D K Shivakumar ಅವರನ್ನ ವಿಜಯಲಕ್ಷ್ಮಿ Darshan ಭೇಟಿಯಾಗಿದ್ರು. ಅವರಿಗೆ Darshan ಅವರ ತಮ್ಮ ದಿನಕರ್ ಮತ್ತು ಜೋಗಿ ಪ್ರೇಮ್ ಕೂಡ ಸಾಥ್ ನೀಡಿದ್ರು. ಇನ್ನು ಈ ವಿಚಾರದ ಬಗ್ಗೆ ಮಾತನಾಡಿದಂತಹ ಡಿ ಕೆ ಶಿವಕುಮಾರ್ ಅವರು, Darshan ಅವರ ಪ್ರಕರಣದ ಕುರಿತಂತೆ ಯಾವುದೇ ಚರ್ಚೆ ಆಗಿಲ್ಲ, Darshan ಅವರ ಮಗನ ಸ್ಕೂಲ್ ಸೀಟ್ ವಿಚಾರವಾದಂತಹ ಒಂದು ಚರ್ಚೆ ನಡೀತು. ನಮ್ಮ ಶಾಲೆಯಲ್ಲೇ ಅವರ ಮಗ ವಿನೀಶ್ ಓದ್ತಾ ಇದ್ದ, ಆ ನಂತರದಲ್ಲಿ ಅವರು ಬೇರೆ ಶಾಲೆಗೆ ಸೇರಿಸಿದ್ರು, ಈಗ ಮತ್ತೆ ನಮ್ಮ ಶಾಲೆಯಲ್ಲೇ ಸೀಟ್ ಬೇಕು ಅಂತ ಹೇಳಿ ಬಂದಿದ್ರು. ಆ ಚರ್ಚೆ ಅಷ್ಟೇ ನಡೀತು. ಆ ಹುಡುಗನಿಗೆ ಒಳ್ಳೇದಾಗೋದಾದ್ರೆ ನನ್ನ ಕೈಲಾದಂತ ಸಹಾಯವನ್ನ ನಾನು ಮಾಡ್ತೇನೆ ಅನ್ನುವಂಥದ್ದನ್ನ ಹೇಳಿದ್ರು. ಜೊತೆಗೆ Darshan ಅವರ ಪ್ರಕರಣದ ಬಗ್ಗೆ ಚರ್ಚೆ ಮಾಡಿದ್ರೂ ಕೂಡ ಅದರಲ್ಲಿ ಈಗ ಸದ್ಯ ನಾನ್ ಮಾಡುವಂಥದ್ದು ಏನೂ ಇಲ್ಲ, ಪೊಲೀಸ್ ಇಲಾಖೆ ಅವರ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಇದರಲ್ಲಿ ಯಾರ ಪಾತ್ರ ಇದೆ ಅನ್ನುವಂಥದ್ದು ತನಿಖೆಯಿಂದ ಗೊತ್ತಾಗುತ್ತೆ ಅಂತ ಹೇಳಿ ಹೇಳೋದ್ರ ಮೂಲಕ Darshan ಪ್ರಕರಣದ ಬಗ್ಗೆ ನಮ್ಮ ನಡುವೆ ಚರ್ಚೆ ಆಗಿಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಇನ್ನು ನಟ Darshan ಜೈಲೂಟ ನನಗೆ ಸೇರ್ತಾ ಇಲ್ಲ, ಅನಾರೋಗ್ಯ ಕಾಡ್ತಾ ಇದೆ, ಮನೆ ಊಟಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಹಾಗೆ ಕೆಲ ವಸ್ತುಗಳನ್ನ ಮನೆಯಿಂದ ತರಿಸ್ಕೊಂಡು ಬಳಸೋದಕ್ಕೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಅದೀಗ ಆ ಒಂದು ಅರ್ಜಿ ವಜಾಗೊಂಡಿದೆ. ಈ ಮೂಲಕ ನಟ Darshan ಅವರಿಗೆ ಮತ್ತೆ ಜೈಲೂಟವೇ ಫಿಕ್ಸ್ ಆಗಿದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಇತ್ತೀಚೆಗೆ ಸನ್ನಡತೆ ಆಧಾರದಲ್ಲಿ ಕೆಲ ಖೈದಿಗಳನ್ನ ಬಿಡುಗಡೆ ಮಾಡಲಾಯಿತು. ಅದರೊಟ್ಟಿಗೆ ಇದೀಗ ಅವರೆಲ್ಲರೂ ತಮ್ಮ ಹೊಸ ಜೀವನವನ್ನ ಪ್ರಾರಂಭಿಸಿದ್ದಾರೆ. ಅದರಲ್ಲಿ ಸಿದ್ದಾರೂಢ ಅನ್ನುವಂಥ ವ್ಯಕ್ತಿ ಕೊಲೆ ಮಾಡಿ ಆ ನಂತರದಲ್ಲಿ ಶಿಕ್ಷೆಯನ್ನ ಅನುಭವಿಸಿ ಸುಮಾರು ಇಪ್ಪತ್ತೊಂದೂವರೆ ವರ್ಷಗಳ ಕಾಲ ಜೈಲಿನಲ್ಲಿ ತಮ್ಮ ಜೀವನವನ್ನ ಕಳೆಯಬೇಕಾಯಿತು. ಇದೀಗ ಹೊರಗೆ ಬಂದು ಮಾಧ್ಯಮಗಳೊಟ್ಟಿಗೆ ಮಾತನಾಡುವಂತ ಸಂದರ್ಭದಲ್ಲಿ, ನಾನು ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ನಟ Darshan ಅವರನ್ನ ಭೇಟಿಯಾಗಿದ್ದೆ, ಕೆಲ ಸಮಯ ಅವರ ಜೊತೆ ಮಾತನಾಡಿ ಅವರಿಗೆ ಧ್ಯಾನವನ್ನ ಕೂಡ ಹೇಳ್ಕೊಟ್ಟಿದ್ದೆ, ಅವರಿಗೆ ಪಶ್ಚಾತ್ತಾಪ ಕಾಡ್ತಾ ಇದೆ ಮತ್ತು ಹೊರಗೆ ಬಂದ್ರೆ ನಾನು ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಕ್ಷಮೆಯನ್ನ ಕೇಳ್ತೀನಿ, ನನಗೆ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವರ ಕುಟುಂಬಕ್ಕೆ ನಾನು ಕ್ಷಮೆ ಕೇಳ್ತೀನಿ ಅನ್ನುವಂಥದ್ದನ್ನ ಹೇಳಿದ್ರು ಅನ್ನುವಂತ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ಇತ್ತ ಜೈಲಧಿಕಾರಿಗಳು ಇಲ್ಲ, ಆ ರೀತಿಯಾಗಿ ಭೇಟಿ ಸಾಧ್ಯವೇ ಇಲ್ಲ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಇದರಲ್ಲಿ ಯಾವತ್ ಸರಿ ಯಾವತ್ ತಪ್ಪು? ನಿಜಕ್ಕೂ ಸಿದ್ದಾರೂಢ ಅವರು Darshan ಅವರನ್ನ ಭೇಟಿಯಾಗಿದ್ರಾ ಅಥವಾ ಆ ಭೇಟಿಯ ವಿಚಾರದಿಂದಾಗಿ ಮುಜುಗರಕ್ಕೀಡಾಗಿ ಅಧಿಕಾರಿಗಳು ಈ ವಿಚಾರವನ್ನ ಮುಚ್ಚಿಡ್ತಿದ್ದಾರಾ ಅನ್ನೋದು ಮುಂದಿನ ದಿನಗಳಲ್ಲಿ ತಿಳಿಬೇಕಾಗಿದೆ. Duniya Vijay ನಟಿಸಿ ನಿರ್ದೇಶನ ಮಾಡಿರುವಂತಹ Bhima ಚಿತ್ರದ ರಿಲೀಸ್ಗೆ ದಿನಗಣನೆ ಶುರುವಾಗಿದೆ. Salaga ಚಿತ್ರದ ನಂತರ Duniya Vijay ನಿರ್ದೇಶನ ಮಾಡಿರುವಂತಹ Bhima ಚಿತ್ರದ ಬಗ್ಗೆ ಎಲ್ಲಿಲ್ಲದ ಕುತೂಹಲವಿದೆ. ಅಷ್ಟೇ ಅಲ್ಲದೆ ಈಗಾಗಲೇ ಚಿತ್ರದ ಹಾಡುಗಳು ರಿಲೀಸ್ ಆಗಿದ್ದು ಆ ಕುತೂಹಲವನ್ನ ಹೆಚ್ಚು ಮಾಡಿದೆ. ಇನ್ನು ಇದೀಗ Bhima ಸಿನಿಮಾಗೆ ಸೆನ್ಸಾರ್ ಬೋರ್ಡ್ ಎ ಸರ್ಟಿಫಿಕೇಟ್ ಅನ್ನ ನೀಡಿದ್ದು ಚಿತ್ರದ ಬಗೆಗಿನ ಮತ್ತಷ್ಟು ಡೀಟೇಲ್ಸ್ ಇಲ್ಲಿದೆ.
ನಿಮ್ಮಮ್ಮನಾಣೆಗೂ ಬಂದೇ ಬರ್ತೀನಿ.
Duniya Vijay ಅಭಿನಯದ Bhima ಚಿತ್ರಕ್ಕೆ ಸೆನ್ಸಾರ್ ಆಗಿದೆ. Salaga ಚಿತ್ರಕ್ಕೆ ಏನ್ ಪ್ರಮಾಣ ಪತ್ರ ಸಿಕ್ಕಿತ್ತೋ ಅದೇ ಪ್ರಮಾಣ ಪತ್ರ ಇದಕ್ಕೂ ಸಿಕ್ಕಿದೆ. ಅಂದ್ರೆ ಈ ಸಿನಿಮಾವನ್ನ ನೋಡಿರೋ ಸೆನ್ಸಾರ್ ಮಂಡಳಿ ಎ ಪ್ರಮಾಣ ಪತ್ರ ಕೊಟ್ಟಿದೆ. ಕಾರಣ ಏನು ಅನ್ನೋದನ್ನ ಸ್ವತಃ Duniya Vijay ಕೂಡ ಹೇಳ್ಕೊಂಡಿದ್ದಾರೆ. ಡೈಲಾಗ್ ರೈಟರ್ ಮಾಸ್ತಿ ಕೂಡ ಹೇಳಿದ್ದಾರೆ. ಚಿತ್ರದಲ್ಲಿರೋ ಒಂದಷ್ಟು ಡೈಲಾಗ್ ಭರ್ಜರಿಯಾಗಿಯೇ ಇದೆ. ಅದನ್ನ ನೋಡಿದ ಮಂಡಳಿ ಮ್ಯೂಟ್ ಕೂಡ ಕೊಟ್ಟಿದೆ. ಸಿನಿಮಾದಲ್ಲಿ ಐದು ಆಕ್ಷನ್ಗಳಿವೆ. ಆ ಕಾರಣಕ್ಕೇನೆ ಎ ಪ್ರಮಾಣ ಪತ್ರ ಬಂದಿದೆ ಅನ್ನೋ ಅಭಿಪ್ರಾಯ ತಂಡದಲ್ಲಿದೆ. Duniya Vijay ಈ ಹಿಂದೆ Salaga ಸಿನಿಮಾ ಮಾಡಿದ್ರು. ಇದಕ್ಕೂ Duniya Vijay ಡೈರೆಕ್ಟರ್ ಆಗಿದ್ರು, ನಾಯಕರು ಇವರೇ ಆಗಿದ್ರು. ಎರಡು ಜವಾಬ್ದಾರಿಯನ್ನ ಹೊತ್ತ Duniya Vijay ಗೆದ್ದಿದ್ರು. ಆದ್ರೆ ಸೆನ್ಸಾರ್ ಮಂಡಳಿ ಈ ಚಿತ್ರಕ್ಕೂ ಎ ಪ್ರಮಾಣ ಪತ್ರವನ್ನೇ ಕೊಟ್ಟಿತ್ತು. ಹಾಗಾಗಿಯೇ ಆ ಒಂದು ಸತ್ಯವನ್ನ ಸ್ವತಃ Duniya Vijay ಹೇಳ್ಕೊಂಡಿದ್ದಾರೆ. Bhima ಚಿತ್ರದಲ್ಲಿ ಭರ್ಜರಿ ಆಕ್ಷನ್ಗಳಿವೆ. ಒಂದಲ್ಲ ಎರಡಲ್ಲ ಐದು ಆಕ್ಷನ್ ಸೀಕ್ವೆನ್ಸ್ ಬರುತ್ತೆ. ಹಾಗಾಗಿನೇ ಚಿತ್ರಕ್ಕೆ ಈ ಪ್ರಮಾಣ ಪತ್ರ ಸಿಕ್ಕಿದೆ ಎಂದಿದ್ದಾರೆ. ಜೊತೆಗೆ ಸಿನಿಮಾದಲ್ಲಿ ಸಾಮಾಜಿಕ ಕಳಕಳಿ ಇದೆ. ಇದನ್ನ ಅಷ್ಟೇ ಸೆನ್ಸಿಬಲ್ ಆಗಿಯೇ Duniya Vijay ಸಿನಿಮಾದಲ್ಲಿ ಹೇಳಿದ್ದಾರೆ ಅಂತಲೂ ಹೇಳಿದ್ದಾರೆ. Bhima ಚಿತ್ರಕ್ಕಾಗಿಯೇ Duniya Vijay ರಿಸರ್ಚ್ ವರ್ಕ್ ಮಾಡಿದ್ದಾರೆ. ರಿಯಲ್ ಪಾತ್ರಗಳನ್ನ ಸಂದರ್ಶನ ಮಾಡಿದ್ದಾರೆ. ಅದೆಲ್ಲವನ್ನು ಆಧಾರವಾಗಿ ಇಟ್ಕೊಂಡಿದ್ದಾರೆ. ಆ ಮೂಲಕ ಇಡೀ Bhima ಚಿತ್ರದ ಕತೆ ಮಾಡಿಕೊಂಡಿದ್ದಾರೆ. ಸಾಮಾಜಿಕ ಕಳಕಳಿಯ ವಿಚಾರವನ್ನು ಹೇಳ್ತಿರೋ ಖುಷಿಯಲ್ಲೂ ಚಿತ್ರತಂಡ ಇದೆ. ಇನ್ನು Duniya Vijay ತಮ್ಮ Bhima ಚಿತ್ರದ ಪ್ರೀ ರಿಲೀಸ್ ಈವೆಂಟ್ ಅನ್ನ ಕೂಡ ಪ್ಲಾನ್ ಮಾಡಿದೆ. ಅಲ್ಲಿಯೇ ಇನ್ನಷ್ಟು ವಿಚಾರಗಳನ್ನ ಕೊಡೋಕೆ ಪ್ಲಾನ್ ಮಾಡ್ಕೊಂಡಿದೆ. ಒಟ್ಟಾರೆ ಆಗಸ್ಟ್ ಒಂಬತ್ತರಂದು Bhima ಸಿನಿಮಾ ರಿಲೀಸ್ ಆಗ್ತಾ ಇದ್ದು ನಾನೂರು ಥಿಯೇಟರ್ಗಳಲ್ಲಿ ಚಿತ್ರ ಪ್ರದರ್ಶನ ಕಾಣ್ತಿದೆ. ಏಕಕಾಲದಲ್ಲಿಯೇ ಈ ಚಿತ್ರ ಕನ್ನಡದಲ್ಲಿ ಎಲ್ಲೆಡೆ ರಿಲೀಸ್ ಆಗ್ತಾ ಇದೆ. ಹೊರ ರಾಜ್ಯ ಹಾಗೂ ಹೊರ ದೇಶದಲ್ಲೂ ಸಿನಿಮಾ ರಿಲೀಸ್ ಆಗ್ತಿದೆ. ಈ ಮೂಲಕ ದೊಡ್ಡ ಮಟ್ಟದಲ್ಲಿಯೇ ಈ ಚಿತ್ರವನ್ನ ರಿಲೀಸ್ ಮಾಡ್ಲಾಗ್ತಿದೆ ಅಂತಲೇ ಹೇಳಬಹುದು. ಇನ್ನು Salaga ರೀತಿಯಲ್ಲಿ Bhima ಕೂಡ ಸಕ್ಸಸ್ ಆಗುತ್ತಾ, ನಟ Duniya Vijay ಅವರ ಫೇಮನ್ನ ಮತ್ತಷ್ಟು ಹೆಚ್ಚು ಮಾಡುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Prashanth neel ಉಗ್ರಂ ಸಿನಿಮಾ ಮಾಡಿ ಸ್ಯಾಂಡಲ್ವುಡ್ನಲ್ಲಿ ಸೈ ಅನ್ನಿಸ್ಕೊಂಡಿದ್ರು. ಅದಾದ ನಂತರ ಕೆಜಿಎಫ್ ಸಿನಿಮಾ ಮಾಡಿ ಇಡೀ ಭಾರತೀಯ ಚಿತ್ರರಂಗವೇ ಕನ್ನಡ ಸಿನಿಮಾದತ್ತ ತಿರುಗಿ ನೋಡುವಂತೆ ಮಾಡಿದ್ರು. ಆ ನಂತರ ಟಾಲಿವುಡ್ನಲ್ಲಿ ಸಲಾರ್ ಸಿನಿಮಾ ಮಾಡಿ ತಮ್ಮ ಕೀರ್ತಿಯನ್ನ ಮತ್ತಷ್ಟು ಹೆಚ್ಚಿಸಿಕೊಂಡಿದ್ರು.
ಇದೀಗ Kollywood ಗೆ ಕಾಲಿಡೋದ್ರ ಮೂಲಕ ಮತ್ತೊಂದು ಹೆಜ್ಜೆಯನ್ನ ಮುಂದಿಡ್ತಾ ಇದ್ದಾರೆ. ಹಾಗಿದ್ರೆ ಈ ಬಾರಿ ಯಾವ ದೊಡ್ಡ ನಟನ ಜೊತೆ Prashanth neel ಸಿನಿಮಾ ಮಾಡ್ತಾ ಇದ್ದಾರೆ ಅನ್ನೋದರ ಕುರಿತು ಒಂದಷ್ಟು ಡೀಟೇಲ್ಸ್ ಇಲ್ಲಿದೆ. ಪ್ರತಿಭಾನ್ವಿತ ನಿರ್ದೇಶಕ Prashanth neel ಕನ್ನಡ, ತೆಲುಗು ಸಿನಿಮಾ ಬಳಿಕ ಇದೀಗ ತಮಿಳಿನತ್ತ ಮುಖ ಮಾಡಿದ್ದಾರೆ. ತಮಿಳು ಸ್ಟಾರ್ ನಟನ ಜೊತೆ ಸಿನಿಮಾ ಮಾಡಲು ರೆಡಿಯಾಗಿದ್ದಾರೆ. ಹಿಟ್ ಸಿನಿಮಾಗಳ ಸರದಾರ ಕನ್ನಡದ Prashanth neel ಇದೀಗ ಸೌತ್ ಸಿನಿ ಇಂಡಸ್ಟ್ರಿಯಲ್ಲೇ ಬಹು ಬೇಡಿಕೆಯ ನಿರ್ದೇಶಕ. ಟಾಲಿವುಡ್ನಲ್ಲಿ ಯಂಗ್ ರೆಬಲ್ ಸ್ಟಾರ್ ಪ್ರಭಾಸ್ ಜೊತೆ ಸಲಾರ್ ಸಿನಿಮಾ ಮಾಡಿ ಗೆದ್ದ Prashanth neel ಇದೀಗ ತಮಿಳಿನತ್ತ ಮುಖ ಮಾಡಿದ್ದಾರೆ. ಹೌದು, ತಮಿಳಿನ ಸ್ಟಾರ್ ನಟ ಅಜಿತ್ ಜೊತೆ ಸಿನಿಮಾ ಮಾಡಲು ಮುಂದಾಗಿದ್ದಾರೆ. ಸಲಾರ್ ಬಳಿಕ ಸಲಾರ್ ಟೂ ಸಿನಿಮಾದಲ್ಲೂ ಪ್ರಶಾಂತ್ ಬ್ಯುಸಿಯಾಗಿದ್ದಾರೆ. ಇದರ ಜೊತೆ ಜೂನಿಯರ್ ಎನ್ ಟಿ ಆರ್ ಜೊತೆ ಸಿನಿಮಾ ಮಾಡಲು ಕೂಡ ಶುರು ಮಾಡಿದ್ದಾರೆ ಎನ್ನಲಾಗ್ತಿದೆ. ಇನ್ನೂ ಎರಡು ಸಿನಿಮಾ ಬಾಕಿ ಇರುವಾಗಲೇ ತಮಿಳು ನಟ ಅಜಿತ್ ಕುಮಾರ್ ಜೊತೆ ಸಿನಿಮಾ ಮಾತುಕತೆಯನ್ನ Prashanth neel ನಡೆಸಿದ್ದಾರೆ. ಅಜಿತ್ ಕೂಡ Prashanth neel ಸಿನಿಮಾಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಎನ್ನಲಾಗ್ತದೆ. ನಿರ್ದೇಶಕ Prashanth neel ಅಜಿತ್ ಕುಮಾರ್ಗಾಗಿ ಒಂದಲ್ಲ ಎರಡು ಸಿನಿಮಾಗಳನ್ನ ಮಾಡಲಿದ್ದಾರಂತೆ. ಈ ಚಿತ್ರ ಕೆಜಿಎಫ್ ಪಾರ್ಟ್ ತ್ರೀಗೆ ಲಿಂಕ್ ಆಗಲಿದೆ ಅನ್ನೋ ಸುದ್ದಿ ಕೂಡ ಹರಿದಾಡ್ತಿದೆ. ಅಜಿತ್ ಜೊತೆಗೆ ಎರಡು ಸಿನಿಮಾಗಳನ್ನ Prashanth neel ಮಾಡಲಿದ್ದು, ಎರಡೂ ಸಿನಿಮಾಗಳನ್ನ ಹೊಂಬಾಳೆ ಪ್ರೊಡಕ್ಷನ್ಸ್ ನಿರ್ಮಾಣ ಮಾಡಲಿದೆ. ಇನ್ನು Prashanth neel N T R combination ನಲ್ಲೂ ಕೂಡ ಸಿನಿಮಾ ಒಂದು ಮೂಡಿ ಬರಲಿದೆ. ಆ ಚಿತ್ರಕ್ಕೆ ಡ್ರ್ಯಾಗನ್ ಎಂದು ಟೈಟಲ್ ಫಿಕ್ಸ್ ಆಗಲಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದ್ದು, ಈ ಚಿತ್ರಕ್ಕೆ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಆಯ್ಕೆಯಾಗುವ ಸಾಧ್ಯತೆ ಕೂಡ ಇದೆ. ನಟಿ ಸೋನಾಲ್ ಮತ್ತು ತರುಣ್ ಸುಧೀರ್ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಈ ವಿಚಾರವನ್ನ ಸ್ವತಃ ಈ ಜೋಡಿಯೇ ಕನ್ಫರ್ಮ್ ಮಾಡಿದ್ದು, ವಿಭಿನ್ನವಾದಂತ ರೊಮ್ಯಾಂಟಿಕ್ ವಿಡಿಯೋವೊಂದನ್ನ ಶೇರ್ ಮಾಡಿಕೊಳ್ಳೋದ್ರ ಮೂಲಕ ತಮ್ಮ ಮದುವೆ ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಕನ್ನಡದಲ್ಲಿ ಪೊರ್ಕಿ ಸಿನಿಮಾ ಮೂಲಕ ಮಿಂಚಿದ್ದಂಥ ನಟಿ ಪ್ರಣೀತಾ ಇದೀಗ ಎರಡನೇ ಬಾರಿಗೆ ತಾಯಿ ಆಗ್ತಾ ಇದ್ದೀನಿ ಅನ್ನುವಂಥ ಗುಡ್ ನ್ಯೂಸ್ ಅನ್ನ ಶೇರ್ ಮಾಡಿದ್ದಾರೆ. ತಮ್ಮ ಇನ್ಸ್ಟಾದಲ್ಲಿ ಈ ವಿಚಾರವನ್ನ ಪೋಸ್ಟ್ ಮಾಡಿದ್ದು ಅವರ ಅಭಿಮಾನಿಗಳು ಶುಭ ಹಾರೈಸುತ್ತಿದ್ದಾರೆ. ಕನ್ನಡ, ತೆಲುಗು, ತಮಿಳು, ಹಿಂದಿ ಮತ್ತು ಮಲಯಾಳಂ ಸೇರಿದಂತೆ ದಕ್ಷಿಣದ ಜನಪ್ರಿಯ ನಟಿಯಾಗಿರುವ ಪ್ರಣೀತಾ ಸುಭಾಷ್ ಎರಡನೇ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಕೆಲ ವಿಶೇಷವಾದಂತ ಫೋಟೋಗಳನ್ನ ತಮ್ಮ ಇನ್ಸ್ಟಾದಲ್ಲಿ ಶೇರ್ ಮಾಡಿಕೊಂಡು ಅಭಿಮಾನಿಗಳೊಂದಿಗೆ ಈ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ. ಬ್ಲ್ಯಾಕ್ ಟಾಪ್, ಬ್ಲೂ ಜೀನ್ಸ್ ಧರಿಸಿ ತಮ್ಮ ಬೇಬಿ ಬಂಪ್ ಫೋಟೋಗಳನ್ನ ಶೇರ್ ಮಾಡಿಕೊಂಡಿರುವ ನಟಿ ಪ್ರಣೀತಾ ರೌಂಡ್ ಟು ಪ್ಯಾಂಟ್ ಇನ್ನು ಮುಂದೆ ಫಿಟ್ ಆಗೋದಿಲ್ಲ ಎಂದು ಫೋಟೋಸ್ಗಳನ್ನ ಹಂಚಿಕೊಂಡಿದ್ದಾರೆ. ಈಗಾಗಲೇ ಹೆಣ್ಣು ಮಗುವಿರುವ ಪ್ರಣೀತಾ ಸುಭಾಷ್ ದಂಪತಿ ಎರಡನೇ ಮಗುವಿನ ಸ್ವಾಗತಕ್ಕೆ ಸಜ್ಜಾಗಿದ್ದಾರೆ.
ಇದಿಷ್ಟು ಇವತ್ತಿನ ತಕ್ ಟಾಕೀಸ್. ಇಂಥದ್ದೇ ಮತ್ತಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿಗಾಗಿ ನೋಡ್ತಾ ಇರಿ Karnataka Tak.